ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ಗುರುವಾರ. ಗುರುವಾರ ಬೆಳಗ್ಗೆ ತಿಂಡಿಗೆ ಟೊಮೊಟೊ ರೋಸ್ಟ್ ಮತ್ತು ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಲಕಾಯಿ ಇತ್ತು ನಮಗೆ, ಪಲ್ಯ ಮಾಡಿಕೊಂಡು ಶಾರುಗೆ ಮಾತ್ರ ಟೊಮೊಟೊ ರೋಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಟೊಮೊಟೊ ರೋಸ್ಟ್ ಸ್ವಲ್ಪ ಜಾಸ್ತಿ ಮಾಡಿದ್ದಕ್ಕೆ ಅದು ಮೂವರೆಗೂ ಆಯಿತು. ಸೊ ಅದರಿಂದ ಹಾಗಲಕಾಯಿ ಪಲ್ಯ ಏನು ಮಾಡಲಿಲ್ಲ. ಟೊಮೊಟೊ ರೋಸ್ಟ್ನಲ್ಲಿ ಚಪಾತಿಯನ್ನು ತಿಂದ್ಕೊಂಡ್ವಿ. ಟೊಮೊಟೊ ತುಂಬಾ ಇತ್ತು ಅಂತ ನಿಮಗೆ ಲಾಸ್ಟ್ ಟೈಮ್ ತೋರಿಸಿದ್ದೆ ಲಾಸ್ಟ್ ವಿಡಿಯೋದಲ್ಲಿ. ನಾನು ಅವತ್ತಿಂದ ಲಾಂಗ್ ವಿಡಿಯೋ ಮಾಡೋಣ ಡೈಲಿ ವ್ಲಾಗ್ ಅಂತ ಅಂದ್ಕೊಂಡೆ, ಆದರೆ ಆಗಲೇ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಮಾವಂಗೆ ಸ್ವಲ್ಪ ಹುಷಾರಿಲ್ಲ, ಫುಲ್ ಸೀರಿಯಸ್ ಆಗಿಬಿಟ್ಟಿತ್ತು. ಸದ್ಯ ಮಿರಾಕಲ್ ಅನ್ನೋ ಹಾಗೆ ಸ್ವಲ್ಪ ಹುಷಾರಾಗಿದ್ದಾರೆ, ಚೇತರಿಸ್ಕೊಂಡಿದ್ದಾರೆ. ಈ ವಾರ ಇವರು ಸಂತೆಗೆ ಹೋಗಲಿಲ್ಲ. 15 ದಿನ ಆಯಿತು ಸಂತೆಗೆ ಹೋಗಿ. ಕೊತ್ತಂಬರಿ ಸೊಪ್ಪು ನೋಡಿ ಇನ್ನೂ ಎಷ್ಟು ಚೆನ್ನಾಗಿದೆ ಅಂತ. ಕ್ಲೋಸ್ ಆಯಿತು ಇವತ್ತಿಗೆ. ನಾನು ಲಾಸ್ಟ್ ವಿಡಿಯೋ ಅದೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಹಾಕಿದ್ದು. ತುಂಬ ಜನಕ್ಕೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ತುಂಬ ವ್ಯೂಸ್ ಆಗುತ್ತೆ, ತುಂಬ ಜನ ನೋಡಲಿ ಅಂತಲೇ ನಾನು ಹಾಕಿದ್ದು. ಎಡಿಟ್ ಮಾಡುವಾಗ ಒಂದು ಫೋನ್ ಬಂತು, ಫೋನ್ ಅಟೆಂಡ್ ಮಾಡಿ ಮತ್ತೆ ಬಂದೆ. ನನ್ನ ರಿಂಗ್ ಟೋನ್ ಯಾವುದು ಅಂತ ಗೊತ್ತಾಗಿರ್ಬೇಕು ನಿಮಗೆ. ಸೀತಾರಾಮ ಮೂವಿದು. ನನಗೆ ತುಂಬಾ ಇಷ್ಟ ಆ ಫಿಲ್ಮ್ ಅಂದರೆ. ಸೊ ಆ ಮ್ಯೂಸಿಕ್ ಅಂದರೆ ಇಷ್ಟ, ಅದಕ್ಕೆ ನಾನು ಅದನ್ನು ರಿಂಗ್ ಟೋನ್ ಇಟ್ಕೊಂಡಿದ್ದೀನಿ. ಟೊಮೊಟೊ ರೋಸ್ಟ್ ತುಂಬ ಸಲ ತೋರಿಸಿದ್ದೀನಿ ನಿಮಗೆ. ಶಾರುಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅವಾಗವಾಗ ಮಾಡ್ತಾ ಇರ್ತೀನಿ. ಚಪಾತಿಗಂತೂ ಈ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಎಣ್ಣೆ ಕಾಯೋದಕ್ಕಿಟ್ಟು ಎಣ್ಣೆಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಕೆಲವೊಮ್ಮೆ ನಾನು ಸಾಸಿವೆ, ಕರಿಬೇವಿನ ಸೊಪ್ಪು ಏನೂ ಹಾಕೋದಿಲ್ಲ, ಇವತ್ತು ಹಾಕ್ತಾಯಿದ್ದೀನಿ. ಸಾಸಿವೆ ಎಲ್ಲ ಸಿಡಿದ ಮೇಲೆ ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ಮೇಲೆ ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಟೊಮೊಟೊ ರೋಸ್ಟ್ ಚಪಾತಿ ಅಂದರೆ ಶಾರು ತುಂಬಾ ಇಷ್ಟ ಆಗುತ್ತೆ. ಕರಿಬೇವಿನ ಸೊಪ್ಪೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಎಷ್ಟು ಹಾಕಿದ್ರೂ ಆಗುತ್ತೆ, ಸ್ವಲ್ಪ ಹಾಕಿದ್ರೂ ಆಗುತ್ತೆ, ಜಾಸ್ತಿ ಹಾಕಿದ್ರೂ ಆಗುತ್ತೆ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಟೊಮೊಟೊವನ್ನು ಹಾಕ್ತಾಯಿದ್ದೀನಿ. ಟೊಮೊಟೊ ರೋಸ್ಟ್ಗೆ ಹುಳಿ ಟೊಮೊಟೊಗಿಂತ ಜಾಮೂನ್ ಟೊಮೊಟೊ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಅಷ್ಟು ಹುಳಿ ಹುಳಿ ಅನಿಸಲ್ಲ. ಈ ಹುಳಿ ಟೊಮೊಟೊ ಹಾಕ್ಬಿಟ್ರಂತೂ ಸಖತ್ ಹುಳಿ ಹುಳಿ ಅನ್ನಿಸ್ತಿರುತ್ತೆ. ಇವಾಗ ಉಪ್ಪನ್ನು ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕು ಅಷ್ಟನ್ನೇ ಹಾಕೋಬೇಕಾಗುತ್ತೆ. ಸ್ವಲ್ಪ ಜಾಸ್ತಿ ಆಗಿಬಿಟ್ರು ತಿನ್ನೋದಕ್ಕೊಂಥರ ಹಿಂಸೆ ಅನ್ನಿಸ್ತಿರುತ್ತೆ. ಇವತ್ತು ನಾನು ಕರಿಬೇವಿನ ಸೊಪ್ಪು ಮತ್ತು ಸಾಸಿವೆ ಎಲ್ಲ ಹಾಕಿರೋದ್ರಿಂದ ಬೇಳೆ ಸಾಂಬಾರು ಪುಡಿಯನ್ನು ಹಾಕ್ತಾಯಿದ್ದೀನಿ. ಟೊಮೊಟೊ ರೋಸ್ಟ್ಗೆ ನೀವು ಅಂದರೆ ಮಟನ್ ಸಾಂಬಾರು ಪುಡಿ, ಅಂದರೆ ತರಕಾರಿ ಸಾಂಬಾರು ಪುಡಿ ಅಥವಾ ಅಚ್ಚ ಖಾರದ ಪುಡಿ ಅಥವಾ ಬೇಳೆ ಸಾಂಬಾರು ಪುಡಿ, ಯಾವ ಸಾಂಬಾರು ಪುಡಿ ಹಾಕಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಎಲ್ಲವನ್ನು ಹಾಕಿ ಇವಾಗ ಕಮ್ಮಿ ಫ್ಲೇಮ್ ಮಾಡಿ ಶಾರುಗೆ ತಲೆ ಬಾಚೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ನಾನು ತಲೆ ಬಾಚ್ಬಿಟ್ಟು ಬರುವಷ್ಟರಲ್ಲಿ ಎಲ್ಲ ಚೆನ್ನಾಗಾಗಿತ್ತು. ಇವಾಗ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಬೇಕು ಅಂತ ಹೇಳಿದ್ರೆ ಕಾಯಿ ತುರಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನನಗೆ ಕಾಯಿ ತುರಿ ಹಾಕಿದ್ರೆ, ನನಗೆ ಅನ್ನೋದಕ್ಕಿಂತ ಶಾರುಗೆ ಕಾಯಿ ತುರಿ ಹಾಕಿದ್ರೆ ಅಷ್ಟು ಇಷ್ಟ ಆಗಲ್ಲ. ಆದ್ದರಿಂದ ಕಾಯಿ ತುರಿಯನ್ನು ನಾನು ಇವತ್ತು ಹಾಕಿಲ್ಲ.
ದೋಸೆ ಅಥವಾ ಅನ್ನಕ್ಕಾಗಿದ್ರೆ ಸ್ವಲ್ಪ ನೀರನ್ನು ಹಾಕೋತಿದ್ದೆ. ಚಪಾತಿ ಆಗಿರೋದ್ರಿಂದ ನಾನಿಲ್ಲಿ ನೀರನ್ನು ಹಾಕಿಲ್ಲ. ಆದ್ದರಿಂದ ಎಣ್ಣೆ ಬಿಟ್ಕೊಂಡು ತುಂಬ ಚೆನ್ನಾಗಾಗಿದೆ. ಮಕ್ಕಳಿಗಂತೂ ಟೊಮೊಟೊ ರೋಸ್ಟ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ನಾನು ಆಗಲೇ ಹೇಳ್ತಾ ಇದ್ದೆ, ಕನ್ನಡ ಸಾಹಿತ್ಯ ಸಮ್ಮೇಳನ ಪ್ರೋಗ್ರಾಮ್ ನಾನು ನಿಮ್ಮೆಲ್ಲರಿಗೋಸ್ಕರ ವಿಡಿಯೋ ಮಾಡ್ಕೊಂಡಿದ್ದು. ಎಲ್ಲಾದರೂ ನಾವು ಕಾರ್ಯಕ್ರಮಕ್ಕೆ ಹೋಗ್ತೀವಿ ಅಂತ ಹೇಳಿದ್ರೆ ನಾವು ನೋಡೋದಕ್ಕಿಂತ ಹೆಚ್ಚಾಗಿ ನಮ್ಮ ಕ್ಯಾಮ್ರಾ ನೋಡೋದೇ ಹೆಚ್ಚು. ಅಂದರೆ ನಾನು ಅಲ್ಲಿ ನೀಟಾಗಿ ನಾನು ಏನೂ ನೋಡೋದಕ್ಕಾಗಲ್ಲ. ಸೊ ಸುಮ್ಮನೆ ಹಾಗೆ ವಿಡಿಯೋ ಮಾಡ್ಕೊಂಡು ಬಂದಿರ್ತೀನಿ. ಎಡಿಟ್ ಮಾಡುವಾಗಲೇ ನಾನು ಕೂಡ ನೋಡೋದಕ್ಕಾಗೋದು. ಅಷ್ಟು ಒಳ್ಳೆ ಕಾರ್ಯಕ್ರಮವನ್ನು ವಿಡಿಯೋ ಅಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ಕೊಂಡು ಬಂದರೂ ಜಾಸ್ತಿ ಯಾರೂ ನೋಡಿಲ್ಲ ಅನ್ನೋದೊಂದು ಬೇಜಾರಾಯಿತು. ನಾನು ನಿಮ್ಮೆಲ್ಲರಿಗೂ ಹೇಳಿದೆ ಶೇರ್ ಮಾಡಿ ಆದಷ್ಟು ಅಂತ. ಎಷ್ಟು ಜನ ಶೇರ್ ಮಾಡಿದಿರೋ ಅದು ನನಗೆ ಗೊತ್ತಿಲ್ಲ. ಯಾಕಂದರೆ ನಮ್ಮ ಮಂಡ್ಯದಲ್ಲಿ ಆ ಥರ ಒಂದು ಕಾರ್ಯಕ್ರಮ ಆಗಿರೋದೇ ನಮ್ಗೆ ಹೆಮ್ಮೆ ವಿಷಯ. ಸೊ ಅದನ್ನು ಎಲ್ಲರೂ ನೋಡಲಿ ಅಂತಲೇ ನಾನು ವಿಡಿಯೋ ಮಾಡಿಕೊಂಡೆ. ಪದೇ ಪದೇ ಹೇಳ್ತಿದ್ದೀನಿ ಅಂತ ಅಂದ್ಕೋಬೇಡಿ. ಅಲ್ಲಿ ಕವಿರಾಜ್ ಅವ್ರು ಬಂದಿದ್ದಾರೆ ಅಂತಲೂ ನಾನು ಗಮನಿಸಲಿಲ್ಲ. ವಿಡಿಯೋ ನೋಡುವಾಗಲೇ ನನಗೆ ಗೊತ್ತಾಗಿದ್ದು. ಶಾರ್ಟ್ ವಿಡಿಯೋದಲ್ಲಿ ನೋಡಿ ಇದೆ ಕವಿರಾಜ್ ಅವರು ಯಾರ ಹತ್ರನೋ ಮಾತಾಡ್ತಾ ಇದ್ದಾರೆ. ನಾನೇನಾದರೂ ಡೈರೆಕ್ಟಾಗಿ ಅಲ್ಲೇ ನೋಡಿದರೆ ಅವ್ರ ಹತ್ರ ಹೋಗಿ ಮಾತಾಡಿಸ್ತಿದ್ದೆ, ಬಟ್ ನಾನು ನೋಡಲಿಲ್ಲ. ಈಗ ಟೊಮೊಟೊ ರೋಸ್ಟ್ ಎಲ್ಲ ಆದಮೇಲೆ ಶಾರುಗಿಲ್ ತಿಂಡಿ ಹಾಕಿಟ್ಟು ಕಾನ್ವೆಂಟ್ಗೂ ಸಹ ಟೊಮೊಟೊ ರೋಸ್ಟ್ ಹಾಕಿ ಚಪಾತಿ ಹಾಕಿ ಕೊಡ್ತಾಯಿದ್ದೀನಿ. ಬೇರೆ ದಿನ ಎಲ್ಲ ವಾಪಸ್ ತಂದರೂ ಸಹ ಟೊಮೊಟೊ ರೋಸ್ಟ್ ಮಾಡಿದ ದಿನ ಅಂತೂ ಫುಲ್ಲು ಬಾಕ್ಸ್ ಖಾಲಿಯಾಗಿ ಬರುತ್ತೆ ಮನೆಗೆ. ಇಲ್ಲಿ ನೋಡಿ ಹೀರೆಕಾಯಿ ಕತೆ ಏನಾಗಿದೆ ಅಂತ ನಿಜವಾಗ್ಲೂ ತುಂಬ ಹೊಟ್ಟೆ ಉರಿತಾ ಇದೆ. ನಾನೆಲ್ಲ ಸಾಂಬಾರು ಮಿಕ್ಕಿದ್ರೂ ಸಹ ತರಕಾರಿ ಇದ್ದರೆ ತಿನ್ಕೊಂಡು ಸ್ವಲ್ಪ ಸಾಂಬಾರು ಏನಾದರೂ ವೇಸ್ಟ್ ಆದರೆ ಆಚೆಗೆ ಹಾಕಿರ್ತೀನಿ. ಬಟ್ ಇವತ್ತು ನಾನು ಮಾಡದೆ ವೇಸ್ಟ್ ಮಾಡಿರೋದು ತುಂಬಾ ಬೇಜಾರಾಗ್ತಿದೆ. 15 ದಿನ ಆಗೋಯ್ತು ನಾನು ಹೀರೆಕಾಯಿ ಚಾಪ್ಸ್ ಮತ್ತು ಹೀರೆಕಾಯಿ ಬೇಳೆ ಸಾಂಬಾರು ಮಾಡಿ ವಿಡಿಯೋ ಮಾಡಿ ಹಾಕೋಣ ಅಂದ್ಕೊಂಡು ಅದನ್ನು ಮಾಡೋದಕ್ಕೆ ಆಗಲೇ ಇಲ್ಲ. ನೋಡಿ, ಸೊಸೈಟಿಯಿಂದ ಅಕ್ಕಿ ತಂದಿದ್ದಾರೆ. ಈ ಸಲ ರಾಗಿ ಕೊಟ್ಟಿಲ್ಲ, ಬರೀ ಅಕ್ಕಿಯನ್ನೇ ಕೊಟ್ಟಿದ್ದಾರೆ. ನಿಮ್ಮ ಕಡೆ ಕೂಡ ಹೀಗೆ ಬರೀ ಅಕ್ಕಿ ಕೊಟ್ಟಿದ್ದಾರಾ ನೋಡಿ. ಅಕ್ಕಿ ಸ್ವಲ್ಪ ದಪ್ಪನೇ ಇರುತ್ತೆ, ಆದರೆ ನಮ್ಗೆ ಅಡ್ಜಸ್ಟ್ ಆಗಿಬಿಟ್ಟಿದೆ, ನಾವು ಇದನ್ನು ಊಟ ಮಾಡ್ತೀವಿ. ಆದರೆ ಇತ್ತೀಚೆಗೆ ಜಾಸ್ತಿ ಗಲೀಜೆಲ್ಲ ಬರ್ತಿಲ್ಲ, ನೀಟಾಗಿ ಬರ್ತಿದೆ ಅಕ್ಕಿ. ಇವತ್ತೇನೋ ತುಂಬ ಜಾಸ್ತಿ ನೀರು ಬಿಟ್ಟಿದ್ರು, ಆದ್ದರಿಂದ ಈ ಬಾಗಿಲೆಲ್ಲ ತೊಳೆದು ತುಂಬ ದಿನ ಆಗಿಬಿಟ್ಟಿತ್ತು. ಈ ಕೋತಿಗಳೆಲ್ಲ ಕಿತ್ತಾಡಿಕೊಂಡು ಇಲ್ಲೆಲ್ಲ ರಕ್ತ ಎಲ್ಲ ಮಾಡಿಬಿಟ್ಟಿದ್ದು. ಸೊ ಅದನ್ನೆಲ್ಲ ನೀಟಾಗಿ ಇವತ್ತು ಉಜ್ಜಿ, ಇದು Surf powder, Wheel powder, so ಅದನ್ನು ಹಾಕಿ ಚೆನ್ನಾಗಿ ಉಜ್ಜಿ ತೊಳೆದಿದ್ದೀನಿ. ಹಾಗೂ ಬೆನ್ನೆಲ್ಲ ನೋವು ಬಂತು, ನೀರು ಬರ್ತಿದೆ ಅಲ್ವಾ, ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡಿದೆ. ಇಲ್ಲಿ ನೋಡಿ ಕಳೆ ಎಲ್ಲ, ಕಳೆ ಔಷಧಿ ಹೊಡೆದ್ರು ಅಂತ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ. ಕಳೆ ಔಷಧಿ ಹೊಡೆದ್ಮೇಲೆ ಹೀಗೆಲ್ಲ ಒಣಗೋಗಿದೆ. ಇದನ್ನು ಸ್ವಲ್ಪ ಹಾಗೆ ಕಿತ್ತು ಹಾಕಿದ್ರೆ ನೆಲ ನೀಟಾಗಿ ಆಗುತ್ತೆ. ಆದರೂ ಕಳೆ ಔಷಧಿ ಹೊಡೆದ್ರೆ ನೆಲ ಹಾಳಾಗುತ್ತೆ ಅಂತ ಹೇಳ್ತಾರೆ. ಜಾಸ್ತಿ ಹೊಡೆಯೋದಿಲ್ಲ, ಇದೇ ಫಸ್ಟ್ ಟೈಮ್ ಹೊಡೆದಿರೋದು. ನೀರು ಇನ್ನೂ ಬರ್ತಿತ್ತು, ಇನ್ನೂ ನೀರು ಬರ್ತಿದೆಯಲ್ಲ ಅಂತ ನಾನು ಗಿಡಕ್ಕೆ ನೀರು ಹಾಕೋಣ ಅಂತ ಹೋದೆ. ಗಿಡಕ್ಕೆಲ್ಲ ನೀರು ಹಾಕ್ತಾಯಿದ್ದೀನಿ.
ನನಗಂತೂ ಮನೇಲಿದ್ದರೂ ಸಹ ಚೆನ್ನಾಗಿ ಟೈಮ್ ಪಾಸ್ ಆಗುತ್ತೆ. ಚೆನ್ನಾಗಿ ಟೈಮ್ ಪಾಸ್ ಆಗುತ್ತೆ ಅನ್ನೋದಕ್ಕಿಂತ ನಂಗೆ ಒಂದೊಂದು ಸಲ ಟೈಮೇ ಸಾಕಾಗಲ್ಲ ಅನ್ನೋ ರೀತಿ ಕೆಲಸ ಇರುತ್ತೆ. ನೋಡಿ, ನಮ್ಮನೆ ಹತ್ರ ಇದ್ದಿದ್ದ ಎಲ್ಲ ಅಡಿಕೆ ಗಿಡ ಮತ್ತು ತೆಂಗಿನ ಮರ ಕಡ್ಸಿ ಹಾಕ್ಬಿಟ್ವಿ. ಅಲ್ಲೆಲ್ಲ ಚೆನ್ನಾಗಿ ಬಂದಿದೆ ಪಕ್ಕದ ತೋಟದಲ್ಲಿ. ನಮ್ಮ ಅತ್ತೆ ಹರಳು ಅಂತ ಹೇಳ್ತೀವಿ ನೋಡಿ, ಹರಳೆಣ್ಣೆ ಮಾಡ್ತೀವಲ್ಲ, ಹರಳನ್ನು ಸಹ ತೋಟದಲ್ಲಿ ಬೆಳೆದಿದ್ದಾರೆ. ಒಣಗಿ ಹಾಕಿದ್ರು. ಇದ್ದಕ್ಕಿದ್ದ ಹಾಗೆ ಇವತ್ತು ಸೋನೆ ಬರೋದಕ್ಕೆ ಶುರು ಆಯಿತು. ಅದಕ್ಕೆ ನಾನು ಕ್ಲೀನ್ ಮಾಡ್ತಿದ್ದೆ ಅಲ್ವ, ಎಲ್ಲ ತೊಳಿತಿದ್ದಲ್ವ, ಎತ್ತಿಟ್ಟಿದ್ದೆ. ಮತ್ತು ನಾನು ಅದನ್ನು ಒಣಗಿ ಹಾಕಲಿಲ್ಲ. ಇಲ್ಲಿ ನೋಡಿ, ನಿಮ್ಮ ಕಡೆ ಕೂಡ ಇವತ್ತು ಗುರುವಾರ ಮಳೆ ಬಂದಿತ್ತಾ ಅನ್ನೋದನ್ನು ಹೇಳಿ. ನಮ್ಮ ಕಡೆ ಸ್ವಲ್ಪ ಮಳೆ ಬಂತು, ತುಂಬ ಜೋರಾಗಿ ಬರಲಿಲ್ಲ ಅಂದರೂ ಒಂದು 10 ನಿಮಿಷ ಒಂದು ಸುಮಾರಾಗಿ ಸೋನೆ ಬಂತು. ಇಲ್ಲಿ ನೋಡಿ, ಇಲ್ಲೆಲ್ಲ ಫುಲ್ಲು ತೇವ ಆಗಿದೆ. ತುಳಸಿ ಗಿಡ ಕೂಡ ಸುಮಾರಾಗಿ ಚಿಗುರುತ್ತಿದೆ ಇವಾಗ. ಯಾಕೋ ತುಳಸಿ ಗಿಡದಲ್ಲಿ ಸರಿಯಾಗಿ ಗಿಡನೇ ಬರ್ತಿಲ್ಲ. ಬೆಳಿಗ್ಗೆ ನಾನು ತಿಂಡಿ ಮಾಡ್ತಾ ಮಾಡ್ತಾ ಪಾತ್ರೆ ಎಲ್ಲ ತೊಳೆದಿಟ್ಟೆ. ಇವತ್ತು 2 ಬೋಸಿ ಪಾತ್ರೆ ಆಗಿದೆ. ಯಾಕಂತ ಹೇಳಿದ್ರೆ ನಿನ್ನೆ ಒಂದು ಸಾವಿಗೆ ಹೋಗಿದ್ದೆ. ಸಾವಿಗೆ ಹೋಗಿದ್ರಿಂದ ನನಗೆ ಪಾತ್ರೆ ಜಾಸ್ತಿ ಆಗಿತ್ತು, ನಿನ್ನೆ ತೊಳೆಯೋದಕ್ಕಾಗಿರಲಿಲ್ಲ. ಆದ್ದರಿಂದ ಇವತ್ತೆಲ್ಲ ತೊಳ್ಕೊಂಡೆ. ಇಲ್ಲೆಲ್ಲ ಚಪಾತಿ ಮಾಡಿದ್ದೆ ಅಲ್ವಾ, ಅದಕ್ಕೆ ಎಲ್ಲ ಗಲೀಜಾಗಿದೆ. ಇದಿದೆ ಅಲ್ಲ ನೋಡಿ, ಇದು ನಾನು ಗ್ರಾನೈಟ್ದಲ್ಲಿ ಒಂದು ಚಪಾತಿ ಮಣೆ ಮಾಡಿಸ್ಕೊಂಡಿದ್ದೆ. ಇವಾಗ ತರಕಾರಿ ಹೆಚ್ಚೋದಕ್ಕೆ ಅಂತ ಅದನ್ನು ಇಟ್ಕೊಂಡಿದ್ದೀನಿ. ನಾನು ಗಿಡಕ್ಕೆ ನೀರು ಹಾಕ್ತಾ ಹಾಕ್ತಾ ಒಂದಷ್ಟು ಹೂವು ಸಿಕ್ತು. ಆ ಹೂವನ್ನು ಸಹ ಗುರುವಾರ ದೀಪ ಹಚ್ಚೋದಕ್ಕಾಗುತ್ತೆ ಅಂತ ತಂದಿಟ್ಕೊಂಡೆ. ಈ ಕ್ಲಿಪ್ಪು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನನ್ನ ಮಗಳು ತಂದುಕೊಟ್ಟಿದ್ದು, ಆಗಲೇ ಯೂಸ್ ಮಾಡಿ ಇಟ್ಟಿದ್ದಾಳೆ. ಅದಕ್ಕೆ ಸುಮ್ಮನೆ ಹಾಗೆ ನಿಮ್ಗೆ ತೋರಿಸ್ದೆ. ಇವಾಗ ಸಂಘ ಕೂಡ ಇದೆ 25ನೇ ತಾರೀಕು. ಕೆಲವರು ಬಂದು ಕಟ್ಟಿದ್ರು, ಇನ್ನು ಕೆಲವರು ಕಟ್ಟಿರಲಿಲ್ಲ. ಆದರೆ ಯಾರಿಗೋ ಅರ್ಜೆಂಟ್ ದುಡ್ಡು ಬೇಕಂತ ಹೇಳಿದ್ರು. ನಾನೇನು ಬರೀದೇ ಇದ್ದರು ಮೊದಲಾಗಿ ದುಡ್ಡು ಕೊಟ್ಟು ಕಳಿಸ್ಬಿಟ್ಟಿದ್ದೀನಿ. ಅದಾದಮೇಲೆ ಟ್ಯೂಷನ್ ಮಕ್ಕಳೆಲ್ಲ ಬಂದು ಬ್ಯಾಗ್ ಇಡ್ತಾ ಇದ್ದಾರೆ.
ನೀನು ಬಾ ಇಲ್ಲಿ ನಿಶ್ಚಿತ್, ನೀನು ಬಾ, ಬಾರೋ ಇಲ್ಲಿ, ಬನ್ರೋ ಇಲ್ಲಿ. ಇದು ಯಾರ್ಯಾರು ಬ್ಯಾಗ್ ಇಲ್ಲಿ ಇಟ್ಟಿದ್ರೆ ಎಲ್ಲ ಬನ್ನಿ, ಸೈಡ್ಗೆ ಇಡ್ ಬನ್ನಿ. ಬ್ಯಾಗ್ ಎಲ್ಲಿಡಬೇಕು? ಬ್ಯಾಗ್ ಎಲ್ಲಿಡಬೇಕು? ಹಾಂ, ಇಲ್ಲ ಬಾಗ್ಲಲ್ಲಿ ಇಟ್ಬಿಟ್ಟು ಹೋಗ್ತಾರಾ? ಇಲ್ಲ ಒಳಗಡೆ ಇಡಿ, ಒಳಗಡೆ ಇಟ್ಬಿಡಿ, ಇಟ್ಬಿಡಿ ಒಳಗಡೆನೆ. ಆ ಕಡೆ ಸೈಡ್ ಶೂ ಹಾಕಿದ್ಯಾ? ಸರಿ, ಆ ಕಡೆ ಸೈಡ್ ಇಡಲಿ, ಹೊರಗಡೆ ಇಡು. ಒಂದು ಸೈಡ್ ಇಡ್ಬೇಕು ತಾನೇ? ತಂತ ನೀವು ಬಾಗ್ಲಲ್ಲಿ ಹಿಂಗೆ ಇಟ್ಬಿಟ್ಟು ಹೋಗ್ತಾರಾ? ಇನ್ನ ನಿನ್ನ ಬ್ಯಾಗ್ ಎಲ್ಲಿ? ಸರಿ ಇಡಲಿ, ಕೆಳಗಡೆ ಇಡಿ, ಇಲ್ಲ ಒಳಗಡೆ ಇಡಿ. ವಿಡಿಯೋ ಮಾಡೋಕ್ಕೋಸ್ಕರ ಅಲ್ಲ, ನೀವು ಮಾಡ್ರೆ ತೋರಿಸ್ತಾ ಇರೋದು ಏನು ಕೆಲಸ ಮಾಡಿದ್ದೀರಾ ಅಂತ. ಬಾರ ನೀನು, ತಪ್ಪು ಮಾಡಿರೋದು ನೀನಲ್ವಾ?
ಮೊದಲು ನೀವೆಲ್ಲ ಗಮನಿಸಿರ್ತೀರ ಅಂತ ಅನಿಸುತ್ತೆ, ಒಂದು ಟೇಬಲ್ ಇತ್ತು. ಆ ಟೇಬಲ್ ಇದ್ದಾಗ ಎಲ್ಲರೂ ತಂದು ಟೇಬಲ್ ಮೇಲೆ ಬ್ಯಾಗನ್ನು ಇಟ್ಟು ಹೋಗ್ತಿದ್ರು. ಇವ್ರು ಇಲ್ಲೇ ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ತಾರೆ ಮಕ್ಕಳು. ಇದು ಬೋರೆ ಅಂತ ಇದೆ ಊರಿನಲ್ಲಿ, ಸ್ವಲ್ಪ ದೂರ ಇದೆ. ಮಕ್ಕಳು ಸ್ವಲ್ಪ ಬ್ಯಾಗೆಲ್ಲ ಅಲ್ಲಿ ತನಕ ತೊಗೊಂಡು ಹೋಗಿ ವಾಪಸ್ ತರಬೇಕಲ್ಲ ಅಂತ ಹೇಳಿ ನಮ್ಮನೆ ಹತ್ರನೇ ಇಟ್ಟು ಹೋಗ್ತಾರೆ. ಅವ್ರು ಸಂಜೆ 6 ಗಂಟೆಗೆ ಟ್ಯೂಷನ್ಗೆ ಬರ್ತಾರಲ್ವ, ಸೊ ಅಲ್ಲಿವರೆಗೂ ಇಲ್ಲೇ ಇರುತ್ತೆ.
ಮೊದಲಿದ್ದ ಟೇಬಲ್ ನಮ್ಮದಲ್ಲ, ಅದೇ ನನ್ನ ವಾಕಿಂಗ್ ಫ್ರೆಂಡ್ ಸುಶೀಲಾ ಆಂಟಿದಂತ ನಿಮ್ಗೆ ಹೇಳಿದ್ದೆ. ಸೊ ಅದನ್ನು ಅವರು ಮನೆಗೆ ಹೋದ್ಮೇಲೆ ತೊಗೊಂಡು ಹೋಗಿದ್ದಾರೆ. ಇವಾಗ ಅವ್ರು ಬ್ಯಾಗ್ ಏನು ಮಾಡ್ತಾ ಇದ್ದಾರೆ, ಮನೆ ಬಾಗಿಲಲ್ಲಿ ಫುಲ್ಲು ಜೋಡಿಸ್ಬಿಟ್ಟು ಹೋಗಿಬಿಡ್ತಾರೆ. ಇವ್ರು ಮಾತ್ರ ಅಲ್ಲ, ಇನ್ನೊಂದಿಬ್ಬರು ಬರ್ತಾರೆ, ಅವರು ಹಾಗೆ ಇಟ್ಟು ಹೋಗ್ತಾರೆ. ಅದರಿಂದ ನಾನು ಕರೆದು ಎಲ್ಲರನ್ನು ಸೈಡ್ಗಿಡಿ ಅಂತ ಹೇಳ್ತಿದ್ದೆ. ಮಧ್ಯಾಹ್ನಕ್ಕೆ ಟೊಮೊಟೊ ರೋಸ್ಟ್ ಮತ್ತು ಚಪಾತಿನೇ ಆಯಿತು ನಮಗೆ. ಇವಾಗ ನಾನು ಅವರೆಕಾಳು ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಅವರೆಕಾಳು ಸಾಂಬಾರಿಗೆ ಮಸಾಲೆ ಎಲ್ಲ ಹಾಕಿ ಮಾಡಿದ್ರೆ ಅದು ಗೊಜ್ಜು ಥರ ಆಗಿಬಿಡುತ್ತೆ. ಈ ರೀತಿ ಒಂದು ಸಲ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ತುರಿ ಮತ್ತು ಈರುಳ್ಳಿ ಹಾಕ್ಕೊಂಡು ರುಬ್ಕೊಂಡು, ಆಮೇಲೆ ಟೊಮೊಟೊ ಮತ್ತು ಖಾರದ ಪುಡಿ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ ಅಷ್ಟೇ, ಇನ್ನೇನೂ ಹಾಕ್ತಿಲ್ಲ. ಇದ್ದರೆ ಕೊತ್ತಂಬರಿ ಸೊಪ್ಪಿದ್ರೆ ಕೊನೆ ಲಾಸ್ಟಲ್ಲಿ ಸ್ವಲ್ಪ ಹಾಕ್ಕೊಂಡು ರುಬ್ಕೊಂಡ್ರೆ ಆಗುತ್ತೆ. ನಾನು ಮೊದಲೇ ಹೇಳ್ದಾಗೆ ಕೊತ್ತಂಬರಿ ಸೊಪ್ಪು ಖಾಲಿ ಆಗೋಯಿತು, ಅದರಿಂದ ಕೊತ್ತಂಬರಿ ಸೊಪ್ಪು ಹಾಕಿಲ್ಲ. ಇವಾಗ ಅವರೆಕಾಳು ಸೀಸನ್ ಇದೆ, ತೊಗರಿಕಾಳು ಸೀಸನ್ ಮುಗಿತಾ ಬರ್ತಿದೆ. ಸೊ ಅವರೆಕಾಳನ್ನು ಯೂಸ್ ಮಾಡ್ಕೊಂಡು ಏನೇ ಮಾಡ್ಕೊಂಡು ತಿಂದರೂ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಹಸಿ ಅವರೆಕಾಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಸೀಸನ್ ಇರುವಾಗ ಎಲ್ಲ ಏನು ಬೇಕು ಅದು ಮಾಡ್ಕೊಂಡು ತಿಂದುಬಿಟ್ರೆ ಸರಿ ಅಂತ ನಾನು ಅಂದ್ಕೊಳ್ತೀನಿ. ಎಣ್ಣೆ ಚೆನ್ನಾಗಿ ಕಾಯೋದಕ್ಕಿಟ್ಟು ಒಂದು 2 ಈರುಳ್ಳಿ ಹಾಕ್ಕೊಳ್ಳಿ. ಜಾಸ್ತಿ ತರಕಾರಿ ಹಾಕ್ತಿಲ್ಲ ನಾನು. ಜಾಸ್ತಿ ತರಕಾರಿ ಹಾಕಿಬಿಟ್ರೆ ಅದು ಬಾಯಿಗೆ ಬರೀ ತರಕಾರಿನೇ ಸಿಗ್ತಿರುತ್ತೆ, ಆದರೆ ನಮಗೆ ಅವರೆಕಾಳು ತಿಂದಿದ್ದು ಫೀಲ್ ಆಗಲ್ಲ. ಆದ್ದರಿಂದ ನಾನು ತರಕಾರಿ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಹಾಕ್ತಾಯಿದ್ದೀನಿ ಅನ್ನೋದಕ್ಕಿಂತ ಎರಡೇ ತರಕಾರಿ ಹಾಕ್ತಿರೋದು, ಬದನೆಕಾಯಿ ಮತ್ತು ಆಲೂಗಡ್ಡೆ ಅಷ್ಟೇ. ನಿಮ್ಗೆ ಬೇಕಂದರೆ ಸಿಪ್ಪೆ ತೆಗೆದ್ಕೊಂಡು ಹಾಕಬಹುದು. ನನಗೆ ಸಿಪ್ಪೆ ಹಾಕೋದು ನಾನು ತೊಳೆದಿದ್ದೀನಿ ಚೆನ್ನಾಗಿ, ಅದರಿಂದ ಸಿಪ್ಪೆ ಜೊತೆಲೇ ಹಾಕ್ತಾಯಿದ್ದೀನಿ. ಈಗ ಅವರೆಕಾಳನ್ನು ಚೆನ್ನಾಗಿ ಹುರಿದು ಏನು ರುಬ್ಕೊಂಡಿದ್ದೆ ಮಸಾಲೆಯನ್ನು ಅದನ್ನು ಹಾಕ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ಗಂತೂ ಈ ಥರ ಸಾಂಬಾರು ತುಂಬಾ ಇಷ್ಟ ಆಗುತ್ತೆ. ಮಸಾಲೆ ಸಾಂಬಾರು ಅವ್ರಿಗೆ ಜಾಸ್ತಿ ಇಷ್ಟ ಆಗಲ್ಲ. ಅಂದರೆ ಇದು ಟೊಮೊಟೊ ಸಾಂಬಾರು ಥರ ಮಾಡ್ಕೊಳ್ಳೋದ್ರಿಂದ ಒಂದು ಟೊಮೊಟೊ ಜಾಸ್ತಿ ಹಾಕ್ಕೋಬೇಕಾಗುತ್ತೆ. ನೀವು ಸಾಂಬಾರಿಗೆ ಒಂದು ಎರಡೋ ಮೂರೋ ಹಾಕ್ಕೊಂಡ್ರೆ ಇದಕ್ಕೊಂದು ಎಕ್ಸ್ಟ್ರಾ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನಾನು ಇದು ಚೆನ್ನಾಗಿ ಕುದಿ ಬರೋವರೆಗಾದರೂ ಹಾಕಬಹುದು, ಅಥವಾ ಕುದಿ ಬರೋದಕ್ಕೂ ಮುಂಚೆನೇ ಬೇಕಾದರೂ ಹಾಕ್ಬೋದು. ಇವಾಗ ಆಲೂಗಡ್ಡೆಯನ್ನು ಹಾಕ್ತಾಯಿದ್ದೀನಿ. ಆಲೂಗಡ್ಡೆಯನ್ನು ಹಾಕಿ ಬದನೆಕಾಯಿ ಸಹ ಹಾಕ್ತಾಯಿದ್ದೀನಿ. ಬದನೆಕಾಯಿನೂ ಜಾಸ್ತಿ ಜಾಸ್ತಿ ಎಲ್ಲ ಹಾಕ್ಕೊಳ್ಳೋದು ಬೇಡ. ನಾನು ಮೊದಲೇ ಹೇಳ್ದಾಗೆ ಅವರೆಕಾಳು ಬಾಯಿಗೆ ಸಿಗಬೇಕಾದ್ರೆ ಜಾಸ್ತಿ ತರಕಾರಿ ಹಾಕ್ಕೊಳ್ಳೋದು ಬೇಡ. ಕೊನೆಯಲ್ಲಿ ಉಪ್ಪನ್ನು ಹಾಕಿ ಕುಕ್ಕರ್ನ ಮುಚ್ತಾ ಇದ್ದೀನಿ. ಇದು ನೀವು ತಪ್ಪಲೆನಲ್ಲೂ ಸಹ ಮಾಡಬಹುದು, ಆದರೆ ಅವರೆಕಾಳು ಚೆನ್ನಾಗಿ ಬೇಯೋದಿಲ್ಲ, ಅದರಿಂದ ನಾನು ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ. ಹಸಿ ಅವರೆಕಾಳು ಮತ್ತು ಆಲೂಗಡ್ಡೆ ಬದನೆಕಾಯಿ ಬೇಗ ಬೇಯೋದ್ರಿಂದ 1 ಅಥವಾ 2 ವಿಷಲ್ ಕುಗ್ಸಿದ್ರೆ ಸಾಕಾಗತ್ತೆ. ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಂಡು ಎಷ್ಟು ಚೆನ್ನಾಗಿ ಸಾಂಬಾರು ಆಗಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು ಟೇಸ್ಟು. ನಾನಿವಾಗ ಇನ್ಸ್ಟಾಗ್ರಾಮ್ನಲ್ಲಿ ಅಡುಗೆ ಮಾಡೋದನ್ನ ವೀಡಿಯೋಸ್ ಹಾಕ್ತಾ ಇದ್ದೀನಿ. ಚೆನ್ನಾಗಿ ವ್ಯೂಸ್ ಆಗ್ತಿದೆ, ಜೊತೆಗೆ ಫಾಲೋವರ್ಸ್ ಜಾಸ್ತಿ ಆಗ್ತಿದ್ದಾರೆ. ಆದರೆ ಯೂಟ್ಯೂಬ್ನಲ್ಲಿ ಅಡುಗೆ ಮಾಡಿ ಹಾಕಿದ್ರೆ ಯಾಕೋ ಜಾಸ್ತಿ ವ್ಯೂಸ್ ಆಗ್ತಿಲ್ಲ, ಅದು ಯಾಕೆ ಅಂತ ಗೊತ್ತಿಲ್ಲ. ನನ್ನ ಹಸ್ಬೆಂಡ್ಗೆ ದೊಡ್ಡ ಮುದ್ದೆ ಮಾಡಿದ್ದೆ, ಅವ್ರು ಬಂದಮೇಲೆ ಅವ್ರಿಗೆ ನಾನು ಊಟ ಹಾಕ್ಕೊಡ್ಬೇಕಾಗಿತ್ತು. ಅದರಿಂದ ನಾನು ವೀಡಿಯೋ ಮಾಡ್ಕೊಳ್ಳುವಾಗ ಮುದ್ದೆ ಹಾಕಿ ಅವ್ರು ಬಂದ ತಕ್ಷಣ ನಾನು ವೀಡಿಯೋ ಮಾಡಿಕೊಂಡ್ರೆ, ನೀನು ವೀಡಿಯೋ ಮಾಡ್ಕೊಳ್ಳೋದೇ ಆಯಿತು, ಮೊದಲು ನನಗೆ ಊಟ ಹಾಕ್ಕೊಡು ಅಂತ ಸುಮ್ಮನೆ ಬೇಜಾರು ಮಾಡ್ಕೊತಾರೆ. ಅದಕ್ಕೆ ನಾನು ಮುದ್ದೆ ಹಾಕ್ಕೊಂಡು ನಾನು ಸಾಂಬಾರು ಹಾಕೋತಿರೋದನ್ನ ವೀಡಿಯೋ ಮಾಡಿದ್ದೀನಿ. ನಾನು ಪುಟಾಣಿ ಮುದ್ದೆ ಮಾಡ್ಕೊಂಡಿದ್ದೀನಿ, ದೊಡ್ಡದಾಗೆಲ್ಲ ಮುದ್ದೆ ಮಾಡ್ಕೊಂಡಿಲ್ಲ. ಮುದ್ದೆಗೆ ಮಾತ್ರ ಅಲ್ಲ, ಅನ್ನಕ್ಕೂ ಕೂಡ ಅವರೆಕಾಳು ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಇದು ನಾನು ಶಾರುಗೆ ಅನ್ನ, ಅವಳು ಮುದ್ದೆ ಬೇಡ ಅಂತ ಹೇಳಿದ್ಲು, ಅದರಿಂದ ಅವಳಿಗೆ ಅನ್ನ ಹಾಕ್ಕೊಡುವಾಗ ನಾನು ವೀಡಿಯೋ ಮಾಡಿಕೊಂಡೆ. ನಿಮಗೆ ಬೇಕಂತ ಹೇಳಿದ್ರೆ ಇಷ್ಟ ಆದರೆ ತುಪ್ಪ ಹಾಕ್ಕೊಂಡು ಹಾಕೋಬಹುದು, ಇಲ್ಲಾಂದರೆ ಬರೀ ಸಾಂಬಾರು ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನನಗೆ ಅನ್ನ ಸಾಂಬಾರಿಗಂತೂ ತುಪ್ಪ ಇಷ್ಟ ಆಗೋದಿಲ್ಲ, ಯಾಕಂದರೆ ಸಪ್ಪೆ ಸಪ್ಪೆ ಅಂತ ಅನ್ನಿಸ್ತಿರುತ್ತೆ. ಅನ್ನ ಸಾಂಬಾರಿಗೆ ನಾನು ಜಾಸ್ತಿ ತುಪ್ಪ ಹಾಕ್ಕೊಳ್ಳೋದಿಲ್ಲ. ದೋಸೆ, ಚಪಾತಿ, ರೊಟ್ಟಿ ಈ ಥರದಕ್ಕಾದರೆ ಹಾಕ್ಕೊತೀನಿ. ಇವತ್ತು ನಾನು ಮೊಟ್ಟೆ ಕೋಳಿ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಇವತ್ತು ಅಂತ ಹೇಳಿದ್ರೆ ಈ ಶುಕ್ರವಾರ ಅಲ್ಲ, ಲಾಸ್ಟ್ ಶುಕ್ರವಾರ ಮಾಡಿರೋದು. ನಾನು ಇದನ್ನು ಹಾಕೋಣ ಅಂತ ಅಂದ್ಕೊಂಡಿರಲಿಲ್ಲ, ಯಾಕಂದರೆ ತುಂಬ ಸಲ ಮೊಟ್ಟೆ ಕೋಳಿ ಸಾಂಬಾರು ಮಾಡಿರೋದು ಹಾಕಿದ್ದೀನಿ. ನಾನು ಯಾಕೆ ಮತ್ತೆ ವೀಡಿಯೋ ಮಾಡಿಕೊಂಡೆ ಅಂತ ಹೇಳಿದ್ರೆ, ನಾನು ಇನ್ಸ್ಟಾಗ್ರಾಮ್ಗೆ ಹಾಕಬೇಕಿತ್ತು ಮೊಟ್ಟೆ ಕೋಳಿ ಸಾಂಬಾರು ಹೇಗೆ ಮಾಡೋದಂತ, ಆದ್ದರಿಂದ ನಾನು ವೀಡಿಯೋ ಮಾಡ್ಕೊಂಡಿದ್ದೆ. ಆಲ್ರೆಡಿ ನಾನು ಹೇಗೆ ಮಾಡೋದು ಅಂತ ತುಂಬ ಸಲ ತೋರಿಸಿರೋದ್ರಿಂದ ಮತ್ತೆ ಮತ್ತೆ ಅದೇ ತೋರಿಸಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತ ನನಗೂ ಗೊತ್ತು. ಆದರೆ ಯಾಕೆ ಮಾಡಿದೆ ಅನ್ನೋದನ್ನು ನಿಮಗೆ ಹೇಳಬೇಕಂತ ಅನ್ನಿಸ್ತು, ಆದ್ದರಿಂದ ನಾನು ತೋರಿಸ್ತಾ ಇದ್ದೀನಿ. ಶುಕ್ರವಾರ ಸಾಯಂಕಾಲ ನಾನು ಸಾಂಬಾರು ಮಾಡಬೇಕಿತ್ತು. ನಾನು ಶನಿವಾರ ಬೆಳಗ್ಗೆ ಬೆಳಗ್ಗೆ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗಬೇಕಿತ್ತು. ಇವ್ರಿಗೇನಾದರೂ ನಾನು ಬೆಳಗ್ಗೆ ಬೆಳಗ್ಗೆ ಏನೂ ಅಡುಗೆ ಮಾಡದೆ ಹೋದರೆ ಬೈತಾರೆ. ಅಷ್ಟು ಬೇಗ ಏನು ಅಡುಗೆ ಮಾಡೋದಕ್ಕೂ ನಾನು ಸ್ನಾನ ಮಾಡ್ಕೊಂಡು ದೀಪ ಹಚ್ಬಿಟ್ಟು ಹೋಗೋಷ್ಟರಲ್ಲಿ ಟೈಮ್ ಆಗುತ್ತೆ ಅಂತ ನನಗನ್ನಿಸ್ತು. ಅದರಿಂದ ಏನು ಮಾಡಿದೆ, ರಾತ್ರಿ ನಾನು ಒಂದು ಅರ್ಧ ಕೆಜಿ ಚಿಕನ್ ತೊಗೊಂಡು ಬನ್ನಿ, ಸಾಂಬಾರು ಮಾಡಿಬಿಡ್ತೀನಿ, ನಾಳೆ ಬೆಳಗ್ಗೆ ಅದಕ್ಕೆ ಅನ್ನ ಮಾಡಿ ಮುದ್ದೆ ಮಾಡಿ ಹೋಗ್ತೀನಿ ಅಂತ ಹೇಳಿದೆ. ಇವ್ರು ಚಿಕನ್ ತೊಗೊಂಡು ಬನ್ನಿ ಅಂತ ಹೇಳಿದ್ರೆ ಇವರು ಮೊಟ್ಟೆ ಕೋಳಿ ತಂದುಬಿಟ್ಟಿದ್ರು. ಸೊ ಅದರಿಂದ ಇನ್ನೂ ಒಳ್ಳೆಯದೇ ಆಯಿತು, 3 ಟೈಮ್ಗೂ ಅದೇ ಸಾಂಬಾರು ಆಗುತ್ತೆ. ಅಂದರೆ ನಾನು ಶನಿವಾರ ಊಟ ಮಾಡೋದಿಲ್ಲ, ನಾನೇನಾದರೂ ತಿನ್ಕೊಂಡ್ರಾಯ್ತು ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನಕ್ಕೆ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲೇ ಊಟ ಆಗುತ್ತೆ ಅಂತ ನನಗೆ ಗೊತ್ತಿತ್ತು. ಅದರಿಂದ ಅಪ್ಪ ಮಗಳಿಬ್ರಿಗೂ ಮಾಡಿಟ್ಬಿಟ್ಟು ಹೋಗಿಬಿಡೋಣ. ಕನ್ನಡ ಸಾಹಿತ್ಯ ಸಮ್ಮೇಳನ ಇದ್ದಿದ್ದರಿಂದ ಶಾರುಗೂ ಕೂಡ ರಜಾ ಇತ್ತು. ಇವಾಗ ಸಾಂಬಾರು ಮಾಡಿ ಊಟ ಹಾಕ್ಕೊಟ್ಬಿಟ್ರೆ ಬೆಳಗ್ಗೆ ಇದೇ ಸಾಂಬಾರಿಗೆ ಅನ್ನ ಮಾಡಿಟ್ಟು ಹೋಗೋಣ ಅಂತ ತರಿಸಿದ್ದೆ. ಸೊ ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇದ್ದೀರಾ ಹೇಗೆ ಮಾಡೋದು ಅಂತ. ನಾನು ಆಲ್ರೆಡಿ ಹೇಳಿರೋದ್ರಿಂದ ಇವಾಗ ಹೇಳ್ತಿಲ್ಲ. ಹೊಸದಾಗಿ ಯಾರು ನೋಡ್ತಿರ್ತೀರೋ ಅವ್ರಿಗೆ ಗೊತ್ತಾಗುತ್ತೆ ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಹೊಸ ವರ್ಷ ಬರೋದಕ್ಕೂ ಮುಂಚೆ ಲೈವ್ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಈ ವರ್ಷದ ಅನುಭವ ಹೇಗಿತ್ತು, ನಿಮ್ಮ ಕಷ್ಟ ಸುಖ ಹೇಗಿತ್ತು, ಈ ವರ್ಷ ಎಷ್ಟು ಚೆನ್ನಾಗಿತ್ತು, ಮತ್ತು ಮುಂದಿನ ವರ್ಷ ಏನೇನು ಪ್ಲ್ಯಾನ್ ಇದೆ ಅಂತ ಕೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಲೈವ್ ಬರೋದಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಒಟ್ಟಲ್ಲಿ ಬರಬೇಕನ್ನೋ ಪ್ಲ್ಯಾನ್ ಇದೆ. ಅದಕ್ಕೂ ಮುಂಚಿತವಾಗಿ ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಳೆಯ ವರ್ಷದಲ್ಲಿ 2024ನೇ ವರ್ಷದಲ್ಲಿ ಏನೇ ಕಷ್ಟ ಏನೇ ನೋವಿದ್ರೂ ಬಿಟ್ಬಿಡಿ. 2025ರಿಂದ ನೋವೆಲ್ಲ ಮರೆತು ಹೊಸದಾಗಿ ನಗುವನ್ನು ಶುರು ಮಾಡೋಣ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಮುಂಚಿತವಾಗಿ.
ಈ ವರ್ಷ ಹೇಳಬೇಕಂದ್ರೆ ಕಳೆದ ವರ್ಷಕ್ಕಿಂತ ಒಂದು ಸ್ವಲ್ಪ ಬೆಟರ್ ವರ್ಷ ನನಗೆ. ಯಾಕಂತ ಹೇಳಿದ್ರೆ ನನಗೆ ಯಾರು ಏನು ಹೇಗೆ ಅನ್ನೋದು ಸ್ವಲ್ಪ ವಿಚಾರಗಳು ಗೊತ್ತಾಯಿತು. ನಾನು ಸ್ವಲ್ಪ ಬುದ್ಧಿವಂತಿಕೆಯಿಂದ ಇರಬೇಕು ಈ ಸಮಾಜದಲ್ಲಿ ಅನ್ನೋದು ಕೂಡ ಗೊತ್ತಾಯಿತು. ಕಳೆದ ವರ್ಷ ಅಪ್ಪನ ಕಳ್ಕೊಂಡಿದ್ರಿಂದ ತುಂಬಾ ನೋವಿಂದ ಕೂಡಿತ್ತು. ಈ ವರ್ಷ ನೀವೆಲ್ಲ ಇಷ್ಟು ಪ್ರೀತಿ ತೋರಿಸಿದ್ದೀರಾ ಅಲ್ವಾ, ಆದ್ದರಿಂದ ನನಗೆ ನಿಜವಾಗ್ಲೂ ಈ ವರ್ಷ ಒಂಥರ ಸ್ಪೆಷಲ್ ಅಂತಲೇ ಹೇಳಬಹುದು. ಅದೆಲ್ಲ ನಾನು ಲೈವಾಗೇ ಕುತ್ಕೊಂಡು ಮಾತಾಡಬೇಕು ಅನ್ನೋ ಆಸೆ ಇದೆ, ನೋಡೋಣ ಹೇಗಾಗುತ್ತೆ ಅಂತ. ಇವರು ಮೊಟ್ಟೆ ಕೋಳಿ ಸಾಂಬಾರು ಮಾಡ್ತಾ ಮಾಡ್ತಾ ಇವರೇ ಕತೆ ಹೇಳ್ತಿದ್ದಾರೆ ಅಂತ ಅಂದ್ಕೋಬೇಡಿ. ನಾನು ಆಲ್ರೆಡಿ ಮೊಟ್ಟೆ ಕೋಳಿ ಸಾಂಬಾರು ಮಾಡಿ ತೋರಿಸಿರೋದ್ರಿಂದ, ಹೇಳಿರೋದ್ರಿಂದ ಇವತ್ತು ನಾನು ರೆಸಿಪಿ ಹೇಳ್ತಿಲ್ಲ. ನಿಮಗೆ ನೋಡ್ತಿದ್ರೆ ಗೊತ್ತಾಗ್ತಿದೆ ಅನಿಸುತ್ತೆ ಹೇಗೆ ಮಾಡೋದು ಅಂತ. ಹಾಗೂ ನೋಡಬೇಕಂತ ಹೇಳಿದ್ರೆ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾನು ಹೇಗೆ ಮಾಡೋದು ಅಂತ ಹೇಳಿದ್ದೀನಿ, ನೋಡಿ. ನಾನು ಕತೆಗಳನ್ನ ಹೇಳ್ತೀನಂತ ನಿಮ್ಗೆ ಹೇಳಿದೆ, ಆದರೆ ಯಾಕೋ ಈ ವರ್ಷ ಹೇಳೋದಕ್ಕಾಗೇ ಇಲ್ಲ. ಮುಂದಿನ ವರ್ಷದಿಂದನೇ ಶುರು ಮಾಡ್ತೀನಿ. ನಿಮ್ಮ ಜೀವನದಲ್ಲಿ ಯಾವತ್ತೂ ಮರೆಯೋದಕ್ಕಾಗದೇ ಇರುವಂತಹ ಸ್ವಂತ ಕತೆಗಳಿದ್ದರೆ ಬೇಕಾದರೆ ಬರೆದು ನನಗೆ ಸೆಂಡ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ Shruthi P.Mandya ಅಂತಲೇ ಇದೆ. ಸೊ ನಾನು ನಿಮ್ಮ ಕತೆಗಳನ್ನ ನಿಮ್ಮ ಹೆಸರು ಹೇಳದೆ ಹೇಳ್ತೀನಿ. ಯಾಕಂದರೆ ಒಬ್ಬರು ಬದುಕಲ್ಲಿ ಆಗಿದ್ದು ಮತ್ತೊಬ್ಬರು ಬದುಕಲ್ಲಿ ಆಗೋದು ಬೇಡ ಅನ್ನೋದು ನನ್ನ ಭಾವನೆ. ಸಮಾಜ ಹಿಂದೆಗಿಂತ ಇವಾಗ ತುಂಬಾ ಬದಲಾಗ್ತಿದೆ. ಹಿಂದೆ ಪ್ರೀತಿ ಜಾಸ್ತಿ ಇತ್ತು, ಬುದ್ಧಿವಂತಿಕೆ ಕಡಿಮೆ ಇತ್ತು. ಆದರೆ ಇತ್ತೀಚೆಗೆ ಬುದ್ಧಿವಂತಿಕೆ ಜಾಸ್ತಿ ಆಗ್ತಿದೆ, ಪ್ರೀತಿ ಕಡಿಮೆ ಆಗ್ತಿದೆ. ಮತ್ತು ಪ್ರೀತಿ ತುಂಬಿದ ಸಮಾಜವನ್ನು ಕಲ್ಪಿಸೋದು ನನ್ನ ಉದ್ದೇಶ. ನನ್ನ ಜೊತೆಗೆ ನಿಮ್ಮೆಲ್ಲರ ಬೆಂಬಲ ಸದಾ ಇರುತ್ತೆ ಅಂತ ನಾನು ಭಾವಿಸಿದ್ದೀನಿ. ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿದ ಉದ್ದೇಶನೇ ಅದು, ಒಂದು ಪ್ರೀತಿ ತುಂಬಿದ ಸಮಾಜವನ್ನು ರೂಪಿಸ್ಬೇಕು ಅಥವಾ ಅದ್ರ ಬಗ್ಗೆ ಹೇಳಬೇಕಂತ ಅಂದ್ಕೊಂಡಿದ್ದು. ಆದರೆ ನೀವು ನನಗೆ ಆ ಥರ ವಿಡಿಯೋ ಬೇಕು, ಈ ಥರ ವಿಡಿಯೋ ಬೇಕು ಅಂತ ಹೇಳಿದಾಗ ನಿಮಗೋಸ್ಕರ ಈ ರೀತಿ ವಿಡಿಯೋಗಳನ್ನ ಮಾಡೋದಕ್ಕೆ ಶುರು ಮಾಡಿದೆ ನಾನು. ಆದರೂ ಈ ಬದಲಾವಣೆ ಕೂಡ ನನಗೆ ಇಷ್ಟ ಆಗಿದೆ. ಜೊತೆಗೆ ನಾನು ಅಂದ್ಕೊಂಡಿದ್ದ ವಿಚಾರಗಳನ್ನ ನಿಮ್ಗೆ ಹೇಳಬೇಕು ಅನ್ನೋ ಆಸೆ ಇದೆ, ಆದರೆ ಅವಕಾಶ ಸಿಗ್ತಿಲ್ಲ. ಸಮಯ ಇಲ್ಲ ಅಂತ ಅಲ್ಲ, ಸಮಯ ಸಿಕ್ಕೇ ಸಿಗುತ್ತೆ. ಆದರೆ ನಾನು ವಿಚಾರಗಳನ್ನ ಹೇಳುವಂತಹ ಪರಿಸರ ಅಷ್ಟು ನನಗೆ ಹೊಂದಾಣಿಕೆ ಆಗಿಲ್ಲ. ಸೊ ಅದು ಹೊಂದಾಣಿಕೆ ಆದ ತಕ್ಷಣ ನಾನು ನಿಮಗೆ ಆ ವಿಚಾರಗಳನ್ನ ಹೇಳ್ತೀನಿ.